ಹಾಯ್ ಹಲೋ ನಮಸ್ಕಾರ, Dhanu creation YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾವುದರ ಬಗ್ಗೆ ಅಂತ ಹೇಳಿದ್ರೆ, ಇವ ನಾನು ನಮ್ಮ ಮನೆಗೆ ಗಫಿ ಮೀನಿನ ಮರಿಗಳನ್ನು ತಗೊಂಡು ಬಂದಿರುವಂಥದ್ದು ನೀವು ನೋಡಿದ್ದೀರಿ. ಸೊ ಆ ಗಫಿ ಮೀನು ಏನಿದೆ, ಸೊ ಅದು ಇವಾಗ ಹದಿನೈದು ಗಫಿ ಮರಿಗಳನ್ನು ಇಟ್ಟಿದೆ. ಸೊ ಆ ಗಫಿ ಮೀನಿನ ಮರಿಗಳನ್ನು ನೀವು ನೋಡ್ಕೊಂಬನ್ನಿ. ಅದಕ್ಕಿಂತ ಮುಂಚೆ ಹದಿನೈದು ಗಫಿ ಮೀನಿನ ಮರಿಗಳನ್ನು ಇಟ್ಟಿತ್ತು. ಅದರಲ್ಲಿ ಈಗ ಇರುವುದು ಹದಿನಾಲ್ಕು ಗಫಿ ಮೀನಿನ ಮರಿಗಳು. ಇನ್ನು ಒಂದು ಮೀನಿನ ಮರಿ ಅದೊಂದು ಡೆತ್ ಆಯಿತು. ಸೊ ಇನ್ನು ಹದಿನಾಲ್ಕು ಮೀನಿನ ಮರಿಗಳು ಇದ್ದಾವೆ ಈಗ. ಹದಿನಾಲ್ಕಿಂತ ಹದಿನೈದು ಅಂತ ಹೇಳಿದೆ ಫಸ್ಟ್. ಸೊ ಹದಿನೈದಕ್ಕಿಂತಲೂ ಜಾಸ್ತಿ ಇಟ್ಟಿರ್ಬೋದು. ಯಾಕಂತ ಹೇಳಿದರೆ ನಾನು ನೋಡುವ ಸಂದರ್ಭದಲ್ಲಿ ಅದು ಮೀನಿನ ಮರಿಗಳನ್ನು ತಿಂತ ಇತ್ತು. ಸೊ ಆ ಕಾರಣಕ್ಕಾಗಿ ಸೊ ಹದಿನೈದಕ್ಕಿಂತ ಜಾಸ್ತಿ ಇರ್ಬೋದು ಅಂತ ಹೇಳಿದೆ. ಯಾಕಂತ ಹೇಳಿದ್ರೆ ನಾನು ನೋಡಿದ್ದೆ ತುಂಬ ಹೊತ್ತು ಸಮಯದ ನಂತರ. ಅದು ಅದಾದಮೇಲೆ ನಾನು ನೋಡಿದ ಮೇಲೆ ಹದಿನಾಲ್ಕು ಇಟ್ಟಿರುವಂಥದ್ದು. ನಾನು ನೋಡುವಾಗ ಒಂದಿತ್ತು, ಅದು ಹದಿನೈದನೇದು, ಅದು ಡೆತ್ ಆಯಿತು. ಮತ್ತೆ ಅದು ಅಂದರೆ ನಾನು ಅದನ್ನು ತೆಗಿಲಿಕ್ಕೆ ಅಂತ ಹೇಳೋದದ್ದು, ಅದು ಕೆಳಗಡೆ ಬಿತ್ತು, ಮತ್ತೆ ಕಾಣಿಸಲೇ ಇಲ್ಲ ಎಲ್ಲಿ ಹೋಯ್ತಂತ. ಸೊ ಹಾಗೆ ಸೊ ಹಾಗಾಗಿ ಈಗ ಹದಿನಾಲ್ಕು ಬದುಕಿ ಉಳಿದಿದೆ. ಸೊ ಅದನ್ನು ನೋಡ್ಕೊಂಬನ್ನಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಹದಿನಾಲ್ಕು ಮೀನಿನ ಮರಿಗಳು ಯಾವ ರೀತಿ ಇದೆ ಅಂತೇಳಿ. ಸೊ ಇದು ಗಫಿ ಮೀನಿನ ಮರಿಗಳು. ಸೊ ಇದು ಆ್ಯಕ್ಚುಲಿ ಸಂಜೆಯ ಸಮಯದಲ್ಲಿ ನಾನು ಫುಡ್ ಹಾಕಲಿಕ್ಕೆ ಹೋಗುವ ಸಂದರ್ಭದಲ್ಲಿ ಅದು ಮರಿ ಇಡ್ತ ಮರಿ ಇಡುವ ಸ್ಟೇಜಲ್ಲಿತ್ತು. ಸೊ ಹಾಗಾಗಿ ನಾನು ಅದನ್ನು ಬಕೆಟ್ಗೆ ಇಟ್ಟಿದ್ದೆ. ಅದಾದಮೇಲೆ ತುಂಬ ಹೊತ್ತು ನಾನು ಅದನ್ನು ನೋಡಿಯೇ ಇರಲಿಲ್ಲ. ಸ್ವಲ್ಪ ಹೊತ್ತು ಆದಮೇಲೆ ಬಂದು ನೋಡುವಾಗ ಒಂದು ಮರಿ ಇದ್ದಾಗೆ ಕಾಣಿಸ್ತು. ಅದರಲ್ಲಿ ನಾನು ಏನು ಮಾಡಿದ್ದೆ ಅಂತೇಳಿದರೆ, ಗಂಡು ಮತ್ತು ಹೆಣ್ಣನ್ನು, ಎರಡು ಹೆಣ್ಣು ಒಂದು ಗಂಡು ಹಾಕಿದ್ದೆ ಅದರಲ್ಲಿ. ಸೊ ಅದು ಈ ಗಂಡು ಮೀನು ಬಾಕಿ ಉಳಿದದನ್ನೆಲ್ಲ ತಿಂತಾಯಿತ್ತು ನಾನು ನೋಡುವಾಗ. ಸೊ ಹಾಗಾಗಿ ಮತ್ತೆ ನಾನು ಅದನ್ನು ರಪ ರಪ ಅದನ್ನು ತೆಗೆದು ಅದರ ಬುಟ್ಟಿಗೇನೆ ಹಾಕಿ ಅದರಲ್ಲಿ ಮತ್ತೆ ಫೀಮೇಲ್ ಮಾತ್ರ ಬಿಟ್ಟಿದ್ದೆ. ಅದಾದಮೇಲೆ ಅದನ್ನು ಕೂಡ ಅಂದರೆ ಅದು ಕೂಡ ತಿಂತಾ ಇತ್ತು. ಅದನ್ನು ಮರಿಗಳನ್ನು ಸೇವ್ ಮಾಡಲಿಕ್ಕೆ ಮರಿ ಸಿಗ್ತಾ ಇರಲಿಲ್ಲ ಕೈಗೆ. ಸೊ ಹಾಗೆ ಮತ್ತೆ ನಾನು ಅದನ್ನು ಸಪ್ರೇಟ್ ಬಾಕ್ಸಿಗೆಲ್ಲ ಹಾಕಿ ಒಂದಷ್ಟು ಫಜೀತಿ ಆಗಿದೆ, ಅದನ್ನು ನೋಡ್ಕೊಂಬನ್ನಿ. ಯಾವ ರೀತಿಯಲ್ಲಿ ಆಗ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಸೊ ಅದು ಯಾವ ರೀತಿಯಲ್ಲಿ ನಾವು ಫಜೀತಿ ಪಟ್ಟಿದ್ದೀನಿ ಅಂತೇಳಿ ಒಮ್ಮೆ ನೋಡ್ಕೊಂಬನ್ನಿ. ಸೊ ಅಷ್ಟು ಕಷ್ಟಪಟ್ಟು ಇವಾಗ ಆ ಮರಿಗಳನ್ನು ಸೇವ್ ಮಾಡಿಟ್ಟಿದ್ದೀನಿ.
ನೋಡಿಲ್ಲಿ ಎರಡು ಮೀನಲ್ಲಿ ಒಂದು ಮೀನನ್ನು ಇದರಲ್ಲಿ ಇಟ್ಟಿದ್ದೀನಿ. ಸೊ ನನಗೆ ಯಾಕೋ ಇದೇ ಮರಿ ಇಟ್ಟಿರ್ಬೋದು ಅಂತೇಳಿ ಸಂಶಯ. ಇದೇ ರೀತಿ ಇನ್ನೊಂದು ಮೀನನ್ನು ಕೂಡ ಇಟ್ಟಿದ್ದೀನಿ. ಸೊ ಈಗ ನಿಮ್ಮ ಮರಿಯನ್ನು ನೋಡ್ಕೊಂಡು ಬನ್ನಿ. ನೋಡಿ ಇಲ್ಲಿ ಇದರಲ್ಲಿ ಮರಿ ಒಂದಿದೆ ನೋಡಿ, ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ. ಸೊ ಇದು ಆ್ಯಕ್ಚುಲಿ ಈ ಬಕೆಟಲ್ಲಿ ಇದ್ದಂಥದ್ದು. ಇದರಲ್ಲಿ ಬೇರೆ ಎರಡು, ಅಂದರೆ ಒಂದು ಗಂಡು ಮೀನಿತ್ತು, ಇನ್ನೊಂದು ಫಿಮೇಲ್ ಇತ್ತು, ಎರಡು ಫಿಮೇಲ್ ಇತ್ತು. ಸೊ ಅದರಲ್ಲಿ ಒಂದನ್ನು ಸಪ್ರೇಟಾಗಿ, ಎರಡನ್ನು ಕೂಡ ಸಪ್ರೇಟಾಗಿ ಇಟ್ಟಿದ್ದೀನಿ. ಈಗ ನೋಡಿ, ಇನ್ನೊಂದು ನೋಡಿ ಇದರಲ್ಲಿ ಉಂಟು, ಈ ಟಬ್ಬಲ್ಲಿ. ಸೊ ಒಂದು ಇದರಲ್ಲಿದೆ, ಇದು ಮರಿ, ಇನ್ನೊಂದು ಇದರಲ್ಲಿದೆ. ಸೊ ನನಗೆ ಯಾಕೋ ಇದೇ ಇಟ್ಟಿರ್ಬೋದು ಅಂತೇಳಿ ಡೌಟು. ಸೊ ಎಸ್ ನೋಡಿ, ಇದೇ ಮರಿ ಇಟ್ಟಿರುವಂಥದ್ದು ನೋಡಿ, ಇದರಲ್ಲಿ ಇನ್ನೊಂದು ಮರಿ ಇಟ್ಟಿದೆ, ಈಗ ಇಟ್ಟಿರುವಂಥದ್ದಷ್ಟೇ. ನೋಡಿ, ಇದರಲ್ಲಿ ಒಂದು ಮರಿ ಕಾಣಿಸ್ತಿರ್ಬೋದು, ಎಲೆಯಲ್ಲಿದೆ. ಇದು ಹಾಗಾದರೆ ಮರಿ ಇಟ್ಟದಲ್ಲ, ಇದು ಇನ್ನೂ ಕೂಡ ಮರಿ ಇಡಲಿಕ್ಕೆ ಸಮಯ ತೆಗೆದುಕೊಳ್ತದೆ. ಸೊ ಇದು ನೋಡ್ಬೋದು, ಇದು ಮರಿ ಇಡಲಿಲ್ಲ. ಸೊ ಆ್ಯಕ್ಚುಲಿ ಅದು ಮರಿ ಇಡುವ ಸಮಯದಲ್ಲಿ ಅದರ ಬೆನ್ನಿನ ಹತ್ರ, ಅಂದರೆ ಹಿಂಭಾಗದಲ್ಲಿ ಒಂದು ಕಪ್ಪಾದ ಒಂದು ಗುರುತು ಬರ್ತದೆ. ಸೊ ಆ ಗುರುತು ಈ ಮೀನಲ್ಲಿ ಇತ್ತು ಅನ್ನುವಂಥದ್ದು ನೋಡ್ಬೋದು ನೀವಿಲ್ಲಿ. ಸೊ ನೋಡಿ ಇಲ್ಲಿ, ಇದರಲ್ಲಿ ಕಪ್ಪಾದಂಥ ಒಂದು ಪಾಯಿಂಟನ್ನು ನಾವು ನೋಡ್ಬೋದು ಹಿಂಭಾಗದಲ್ಲಿ. ಸೊ ಆ ರೀತಿಯ ಪಾಯಿಂಟ್ ಇದ್ದರೆ ಅದು ಮರಿ ಇಡಲಿಕ್ಕೆ ಆಗಿರುವಂಥದ್ದಂತ. ಸೊ ಆ್ಯಕ್ಚುಲಿ ಎರಡು ಮೀನಲ್ಲಿ ಕೂಡ ಆ ಪಾಯಿಂಟ್ ಇತ್ತು, ಹಾಗಾಗಿ ನಾನು ಯಾವುದು ಮರಿ ಇಟ್ಟಿರ್ಬೋದು ಅಂತೇಳಿ ಸ್ವಲ್ಪ ಕನ್ಫ್ಯೂಸ್ ಆಯಿತು, ಅದಕ್ಕೋಸ್ಕರ ಸಪ್ರೇಟ್ ಸಪ್ರೇಟಾಗಿ ಇಟ್ಟಿದ್ದೆ. ಈಗ ಇದೇ ಮರಿ ಇಟ್ಟಿರುವಂಥದ್ದನ್ನು ಕನ್ಫರ್ಮ್ ಆಯಿತು. ಸೊ ಇದು ಹಾಗಾದರೆ ಮರಿ ಇಟ್ಟಿರುವಂಥದ್ದು ನೋಡಿ, ಇದರ ಮರಿ ಮರಿ ಆ ಓಡಾಡ್ತಾ ಇದೆ. ಆ್ಯಕ್ಚುಲಿ ಈಗ ಎರಡು ಮರಿ ಆಯಿತು, ನಿಮಗೆ ಕಾಣಿಸ್ತಾ ಕಾಣಿಸ್ಲಿಕ್ಕಿಲ್ಲ. ಸೊ ಒಂದು ನೋಡಿ ಇಲ್ಲಿದೆ ಈ ಎಲೆ ಹತ್ರ. ಸೊ ಅದೇ ರೀತಿ ಇನ್ನೊಂದು ಇಲ್ಲಿ ಕೆಳಗಡೆ ಎಲ್ಲೋ ಹೋಯಿತು. ಸೊ ಇವಾಗ ಇದರಲ್ಲಿದ್ದಂಥ ದೊಡ್ಡ ಮೀನನ್ನು ತೆಗೆದೆ ಬಕೆಟಲ್ಲೇ ಇಟ್ಟಿದೆ. ಯಾಕೆ ಅಂತ ಹೇಳಿದರೆ ಇದರಲ್ಲಿ ಸ್ವಲ್ಪ ಸ್ಪೇಸ್ ಕಮ್ಮಿ ಇರುವ ಕಾರಣ ಮರಿಗಳನ್ನು ತಿಂತದೆ ಅಂತ ಹೇಳಿ. ನೋಡಿ, ಇದರಲ್ಲಿ ಈಗ ಅದನ್ನು ದೊಡ್ಡ ಮೀನನ್ನು ಇಟ್ಟಿದ್ದೀನಿ. ಸೊ ಇದರಲ್ಲಿ ಮರಿ ಇಡ್ತಾ ಇದೆ ನೋಡಿ, ಇಲ್ಲಿ ಎರಡು ಮೀನಿನ ಮರಿ ಕಾಣ್ಬೋದು ನಿಮಗೆ. ಸೊ ಇದೇ ರೀತಿ ಮರಿ ಇಡ್ತಾ ಇದೆ ಇದರಲ್ಲಿ. ಸೊ ನೋಡಿ, ಇಲ್ಲೊಂದು ಮರಿ ಕಾಣಿಸ್ತಾ ಇದೆ, ಮೂರು ಮರಿಗಳು ಕಾಣಿಸ್ತಾ ಇದೆ ಒಂದು ಟಬ್ಬಲ್ಲಿ. ಎಸ್ ನೋಡಿ, ಮೀನುಗಳ ಸಂಖ್ಯೆ ಜಾಸ್ತಿ ಆಗ್ತಾ ಉಂಟು ಮರಿಗಳದ್ದು. ಸೊ ಎಲೆಯ ಮೇಲೆಲ್ಲ ಕೂತಿದೆ, ಸ್ವಲ್ಪ ಓಡಾಡ್ತಾ ಇದೆ. ದೊಡ್ಡ ಮೀನು ಆ್ಯಕ್ಚುಲಿ ಸ್ವಲ್ಪ ಕೆಳಗಡೆ ಹೋಗಿದೆ. ಒಂದೊಂದೇ ಮರಿ ಇಡ್ತಾ ಇದೆ, ಮರಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಉಂಟು.
ಸೊ ನೋಡಿ, ಇದುವೇ ಮೀನಿನ ಮರಿಗಳು. ಈಗ ಹತ್ತು ಆಗಿದೆ, ಟೆನ್ ಅಂದರೆ ಹತ್ತು ನನಗೆ ಕಾಣಿಸ್ತಾ ಇರೋದು ಈಗ ಹತ್ತು ಕಾಣಿಸ್ತಾ ಉಂಟು, ಹತ್ತು ಮೀನಿನ ಮರಿಗಳು. ಸೊ guppy fish ಮರಿ ಇಡುವಂಥದ್ದು. ಸಾಮಾನ್ಯವಾಗಿ ನಾವು ಮೀನುಗಳು ಮೊಟ್ಟೆ ಇಡುವಂಥದ್ದನ್ನೆಲ್ಲ ನಾವು ಕೇಳಿದ್ದೀವಿ ಅಥವಾ ನೋಡಿರ್ತೀವಿ, ಆದರೆ ಇದು ಮರಿ ಇಡುವಂಥದ್ದು.
ಸೊ ಇಲ್ಲಿ ನೋಡ್ಬೋದು ನೀವು ಮರಿಗಳು ಯಾವ ರೀತಿಯಲ್ಲಿ ಇದ್ದಾವೆ ಅಂತ. ಈಗ ಹನ್ನೊಂದು ಕಾಣಿಸ್ತಾ ಉಂಟು ನೋಡಿ ಇಲ್ಲಿ, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿಮೂರು ಮೀನಿನ ಮರಿಗಳು ಕಾಣಿಸ್ತಾ ಉಂಟು. ಸೊ ಬೇರೆಲ್ಲಿ ಕೂಡ ಕಾಣಿಸ್ತಿಲ್ಲ ಸದ್ಯಕ್ಕೆ. ನೋಡಿ, ದೊಡ್ಡದು ಇಲ್ಲಿ ಸಣ್ಣ ಮರಿಗಳಿದೆ, ಇಲ್ಲಿ ದೊಡ್ಡ ಮೀನು ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ.
ಎಲ್ಲ ಮೀನನ್ನು ತೆಗೆದು ಈ ರೀತಿ ಟಬ್ಗೆ ಹಾಕಿದ್ದೀನಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಆ ಮರಿಗಳನ್ನು ಯಾವ ರೀತಿಯಲ್ಲಿ ಸಪ್ರೇಟ್ ಮಾಡಿ ಸೇವ್ ಮಾಡಿ ಇಟ್ಟಿದ್ದೀನಿ ಅಂತೇಳಿ. ಸೊ ಇನ್ನೂ ಆ ಮರಿಗಳು ಯಾವ ರೀತಿಯಲ್ಲಿ ಬೆಳೀತದೆ ಅಥವಾ ಅದಕ್ಕೆ ಯಾವ ರೀತಿಯ ನ್ಯೂಟ್ರಿಷನ್ ಫುಡ್ಡನ್ನು ಕೊಟ್ಟು ಬೆಳೆಸಬೇಕನ್ನುವಂಥದ್ದು ಇರುವಂಥದ್ದು. ಸೊ ಹಾಗಾಗಿ ಅದರ ಬಗ್ಗೆ ಕೂಡ ಮುಂದಿನ ದಿವಸಗಳು ಸಾಧ್ಯವಾದರೆ ವಿಡಿಯೋ ಮಾಡ್ತೀನಿ. ಸೊ ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದ.